ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ಇದು Gnana Sampada ವಾಹಿನಿಯ ಯೂಟ್ಯೂಬ್ ಚಾನಲ್. ನಾನು ನೋಡ್ತಾ ಇದ್ರಿ ನೋಡ್ತಾ ಇದ್ದೀರಿ Srinivas Guruji ನಾನು. ಇದರಲ್ಲಿ September ತಿಂಗಳಲ್ಲಿ ಮಾಸ ಭವಿಷ್ಯ ಅಂತ ಬಂದಾಗ Vrushabha Rashi ತಗೊಳ್ಳೋಣ ಅಂತ ಅಂದಾಗ Vrushabha ರಾಶಿಯವರಿಗೆ ನೋಡಿ ಇದುವರೆಗೂ ಸಹ ಉತ್ತಮವಾದಂಥ ಯೋಗ ಫಲವೇ. ಈ ವರ್ಷದಲ್ಲೆಲ್ಲವೂ ಸಹ ಅನುಕೂಲಕರವಾದಂಥ ವಾತಾವರಣಗಳೇ ನಿಮಗೆ ಬಂದಿದೆ. ಶನಿಯ ಅದೃಷ್ಟದ ಯೋಗ ದಿನಗಳು ನಿಮಗೆ ತುಂಬ ವ್ಯವಹಾರದಲ್ಲಿ ಅನುಕೂಲವನ್ನು ಮಾಡಿಕೊಡುತ್ತೆ. ತಂದೆ ತಾಯಿಗಳಿಂದ ನಿಮಗೆ ನೆರವಾಗ್ತಾರೆ. ತಂದೆ ತಾಯಿಗಳ ಪ್ರೀತಿ ವಾತ್ಸಲ್ಯ, ತಂದೆ ತಾಯಿಗಳಿಂದ ಉಡುಗೊರೆ, ತಂದೆ ತಾಯಿಯ ಪಿತ್ರಾರ್ಜಿತ ಸತ್ತುಗಳು ಸಿಗುವಂಥದ್ದು, ಒಂದು ರೀತಿಯಾದಂತಹ ಕುಟುಂಬದಲ್ಲಿ ಸೌಹಾರ್ದತೆಯಿಂದ ಕೂಡಿರುವಂತಹ ವಾತಾವರಣ Vrushabha ರಾಶಿಯವರಿಗೆ ಶನಿಯ ಯೋಗದಿಂದ ಬರುತ್ತೆ. ಜೊತೆಯಲ್ಲಿ ನಿಮಗೆ ಗುರುವು ತಟಸ್ಥ ಸ್ವಭಾವದಲ್ಲಿ ಇದ್ದಾರೆ. ಆದರೆ ನಿಮಗೆ ನಾಲ್ಕನೇ ಮನೆಯಲ್ಲಿ ಶುಕ್ರ ಮತ್ತು ಕೇತು ಬರೋದ್ರಿಂದ, ಸ್ವಕ್ಷೇತ್ರಾಧಿಪತಿ ಕೇತುನೇ ಮಿತ್ರಗ್ರಹ ಜೊತೆ ಸೇರಿಕೊಳ್ಳೋದ್ರಿಂದ ನಷ್ಟ ಅನ್ನುವಂಥ ವ್ಯವಹಾರಗಳು ನಿಮಗೆ ಅಂಥ ಸಮಸ್ಯೆಗಳನ್ನು ತಂದು ಕೊಡೋದಿಲ್ಲ. ಜೊತೆಯಲ್ಲಿ ಸ್ವಲ್ಪ ಪಾರ್ಟ್ನರ್ಶಿಪ್ಪಲ್ಲಿ ವ್ಯವಹಾರ ಮಾಡುವಂಥವರಿಗೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಿ ಅಂತ ಹೇಳುತ್ತೆ ಹೊರತು ದುಡುಕು ಸ್ವಭಾವ ಬೇಡ, ಆತುರದ ನಿರ್ಧಾರಗಳು ಬೇಡ. ಆತುರದಿಂದ ಮಾಡಿದಂತಹ ವ್ಯವಹಾರಗಳು ಸ್ವಲ್ಪ ಅಡೆತಡೆಗಳನ್ನು ಮಾಡಿ ಸ್ವಲ್ಪ ನೀವು ಅಂದುಕೊಂಡಂಥ ವ್ಯವಹಾರಗಳಲ್ಲಿ ಸಕ್ಸಸ್ ಆಗುವಂಥದ್ದು ಕಷ್ಟ ಆಗುತ್ತೆ. ಯಾಕೆಂದರೆ ಚತುರ್ಥ ಸ್ಥಾನದಲ್ಲಿ ಶುಕ್ರ ಮತ್ತು ಕೇತು ಸೇರ್ಕೊಳ್ಳೋದ್ರಿಂದ ದುಡ್ಡಿದೆ, ಲಾಭ ಇದೆ, ಎಲ್ಲವೂ ಇದೆ. ಆತುರದ ನಿರ್ಧಾರಗಳು, ಏ ಇದು ಮಾಡಿಬಿಡೋಣ ಆಗ್ಬಿಡುತ್ತೆ, ಏನಾಗುತ್ತೆ ಆಮೇಲೆ ನೋಡೋಣ ಅನ್ನುವಂಥ ಪ್ರಯತ್ನವನ್ನು ಮಾಡಿದಾಗ ಅದರಿಂದ ನೀವು ಸ್ವಲ್ಪ ಫೇಲ್ಯೂರ್ ಆಗುವಂಥ ವಾತಾವರಣಗಳಿರುತ್ತೆ. ಅದ್ರ ಬಗ್ಗೆ ಸ್ವಲ್ಪ ನೀವು ಜಾಗರೂಕತೆಯನ್ನು ವಹಿಸಬೇಕು. ಪಂಚಮ ಸ್ಥಾನದಲ್ಲಿ ಬುಧ ಮತ್ತು ರವಿ ಇರೋದ್ರಿಂದ ಆ ಪಂಚಮ ಸ್ಥಾನದಲ್ಲಿ ಬುಧ ಆದಿತ್ಯ ಯೋಗ ನಿಮಗೆ ಅಂಥ ಸಮಸ್ಯೆಗಳನ್ನು ಮಾಡೋದಿಲ್ಲ. ವ್ಯವಹಾರಗಳೆಲ್ಲವೂ ಚೆನ್ನಾಗಿ ನಡೆಯುತ್ತೆ. ಸ್ವಲ್ಪ ಜಾಗರೂಕತೆಯನ್ನು ವಹಿಸಿ, ಎಚ್ಚರಿಕೆಯನ್ನು ವಹಿಸಿ. ನಿಮ್ಮ ಉತ್ತುಂಗದ ವ್ಯವಹಾರಗಳು, ನಿಮ್ಮ ಕೀರ್ತಿಯ ಅಭಿವೃದ್ಧಿಯಾದಂಥ ವ್ಯವಹಾರಗಳು, ಹೊರಗಡೆ ಸ್ವಲ್ಪ ನಿಮ್ಮ ಹೆಸರು ಮಾಡಿದ್ದೀರಿ, ನಿಮ್ಮ ಹೆಸರನ್ನು ಹೊರಗಡೆ ಇಂಥವ್ರು ಅಂತ ಗುರುತಿಸುವಂತಹ ವಾತಾವರಣದಲ್ಲಿ ಬೆಳೆದಿರ್ತೀರಿ. ಇಂಥದನ್ನು ಕಂಡಾಗ ಬೇರೆಯವರು ಹೊಟ್ಟೆ ಉರಿ ಪಡುವಂಥದ್ದು, ಕಾಲೆಳೆಯುವಂಥದ್ದು, ನಿಮ್ಮ ಅವಹೇಳನವನ್ನು ಮಾಡುವಂಥದ್ದು, ಕುಹಕ ಮನಸ್ಸುಗಳನ್ನು ಮಾಡುವಂಥದ್ದು, ನಿಮ್ಮ ಹೆಸರಿಗೆ ಮಸಿ ಬಳಿಯುವಂಥ ಕೆಲಸಗಳನ್ನು ಅಲ್ಲಲ್ಲೇ ಅಲ್ಲಲ್ಲೇ ವ್ಯಕ್ತಿಗಳು ಮಾಡ್ತಾ ಇರ್ತಾರೆ. ಕೀರ್ತಿ ಭಂಗವನ್ನು ತಂದುಕೊಡುವಂತಹ ವಾತಾವರಣಗಳ ನಿರ್ಮಾಣವನ್ನು ಮಾಡ್ತಿರ್ತಾರೆ. ಅದ್ರ ಬಗ್ಗೆ ಸ್ವಲ್ಪ ನಾನು ಹೇಳುವಂಥದ್ದು, ಜಾಸ್ತಿ ತುಂಬ ತೋರಿಕೆಯನ್ನು ವ್ಯವಹಾರಗಳನ್ನು ಮಾಡೋಕ್ಕೋಗಬೇಡಿ. ಗೋಪ್ಯತೆಯನ್ನು ಕಾಪಾಡಿ. ಯಾರ ಜೊತೆ ವ್ಯವಹಾರಗಳನ್ನು ಮಾಡ್ತೀರಿ ಅದ್ರ ಬಗ್ಗೆ ಸ್ವಲ್ಪ ಜಾಗರೂಕತೆಯಿಂದ ಇರಿ. ವ್ಯಕ್ತಿಗಳ ಬಗ್ಗೆ ಜಾಗರೂಕತೆಯಿಂದ ಇರಿ. ಅದು ಅನುಕೂಲಕರವಾದಂಥ ವಾತಾವರಣ ನಿಮಗೆ ಸಿಗುತ್ತೆ ಅಂತ ಹೇಳ್ತಾ, ಆರನೇ ಮನೆಯಲ್ಲಿ ಕುಜ ಬರ್ತಾನೆ. ಸ್ವಲ್ಪ ನಿಮಗೆ ಇದು ಇದು ಡೇಂಜರ್ ಆಗುವಂಥದ್ದು. ಆರನೇ ಮನೆಯಲ್ಲಿ ವ್ಯಯಸ್ಥಾನ ಸ್ವಲ್ಪ ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಾಸಗಳನ್ನು ತಂದು ಕೊಡಬಹುದು. ತುಂಬ ಆತುರದ ಕೆಲಸಗಳು, ಯಾವಾಗಲೂ ಸಹ ತುಂಬ ಓಡಾಟಗಳು ಜಾಸ್ತಿ ಇರುತ್ತೆ, ದೂರ ದೂರ ಪ್ರಯಾಣಗಳು ಜಾಸ್ತಿ ಇರುತ್ತೆ, ಊಟದ ವ್ಯತ್ಯಾಸಗಳು ಜಾಸ್ತಿ ಆಗುತ್ತೆ ನಿಮಗೆ. ಸಮಯಗಳಕ್ಕೆ ನಿಮಗೆ ಸಮಯಕ್ಕೆ ನೀವು ವ್ಯವಹಾರದಲ್ಲಿ ಮುಳುಗಿದ್ದು ಸಮಯಕ್ಕೆ ನೀವು ಊಟ ಉಪಚಾರಗಳನ್ನಾಗಲಿ ಯಾವುದೂ ಸಹ ನೀವು ಮಾಡಲಿಕ್ಕೆ ಸಾಧ್ಯವಾಗ್ತಾ ಇರೋದಿಲ್ಲ. ಇದೇ ನಿಮಗೆ ಮಾರಕವಾಗುತ್ತೆ. ಇದರಿಂದ ಸ್ವಲ್ಪ ಆರೋಗ್ಯದಲ್ಲಿ ವ್ಯತ್ಯಾಸಗಳಾಗುವಂಥದ್ದು. ಜೊತೆಯಲ್ಲಿ ಕುಜ ದೋಷದಲ್ಲಿ ಬಂದಾಗ ಬರೀ ಆರೋಗ್ಯದ ವ್ಯತ್ಯಾಸಗಳೇ ಮಾತ್ರವಲ್ಲ, ಭೂಮಿ ವಿಚಾರದಲ್ಲಿ ಕಲಹಗಳನ್ನು ತಂದು ಕೊಡ್ತಾರೆ. ಅದ್ರ ಬಗ್ಗೆ ಸ್ವಲ್ಪ ಗಮನವನ್ನು ಹರಿಸ್ಕೊಳ್ಬೇಕಾಗ್ತದೆ. ನೀವು ಯಾರು ಪಾರ್ಟ್ನರ್ಶಿಪ್ ಜೊತೆ ವ್ಯವಹಾರಗಳನ್ನು ಮಾಡ್ತಿರ್ತೀರಿ ಅದರ ಜೊತೆಯಲ್ಲಿ ಸ್ವಲ್ಪ ವಿಭಿನ್ನ ಅಭಿಪ್ರಾಯಗಳನ್ನು ತಂದು ಕೊಡ್ತಾರೆ. ಜೊತೆಯಲ್ಲಿ ಯಾವುದಾದ್ರೂ ಕೋರ್ಟು ಕಚೇರಿ, ನ್ಯಾಯಾಲಯ ಅಂತಹ ಸಮ ವ್ಯವಹಾರದಲ್ಲಿ ನೀವೇನೋ ತೊಡಕಿಕೊಂಡಿದ್ದರೆ ಅದರಿಂದ ಸ್ವಲ್ಪ ನೀವು ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ. ಆ ವ್ಯವಹಾರಗಳಿಗೆ ಹೋಗ್ದಲೇ ಇರುವ ರೀತಿಯಲ್ಲಿ ಜಾಗರೂಕತೆಯನ್ನು ವಹಿಸಬೇಕಾಗಿರುವಂಥದ್ದು ಅತ್ಯಂತ ಮುಖ್ಯವಾಗುತ್ತೆ. ನಂತರದಲ್ಲಿ ಈ Vrushabha ರಾಶಿಯವರಿಗೆ ಶನಿಯ ಯೋಗ ಫಲ, ಶುಕ್ರನ ಯೋಗ ಫಲ, ಕೆಲವು ಗ್ರಹಗಳ ಯೋಗ ಫಲಗಳು ನಿಮಗೆ ಚೆನ್ನಾಗಿರೋದ್ರಿಂದ ಅದೃಷ್ಟವು ನಿಮ್ಮ ಒಂದು ರೀತಿಯಲ್ಲಿ ಅದೃಷ್ಟದ ದಿನಗಳು ಇದ್ದಂತಹ ವಾತಾವರಣಗಳಿರೋದ್ರಿಂದ ವ್ಯವಹಾರದಲ್ಲೂ ಎಲ್ಲವೂ ಪ್ರಗತಿಯಲ್ಲಿ ಕಾಣ್ತಾ ಇರುತ್ತೆ. ನಾನು ಹೇಳುವಂಥದ್ದು ಆ ವ್ಯವಹಾರಗಳು ಹಿಂಗೆ ನಡೆಯುತ್ತೆ ಎನ್ನುವಂತಹ ಒಂದು ಮನೋಕಲ್ಪನೆಯನ್ನು ಮಾಡ್ಕೊಳ್ಳೋದು ಬೇಡ. ವ್ಯವಹಾರಗಳನ್ನೇ ಮಾಡಬೇಕಾದ್ರೂ ಇವತ್ತಿನ ವ್ಯವಹಾರ ನಾಳೆಗೆ ಎಷ್ಟು ಲಾಭ ಸಿಗುತ್ತೆ, ಈ ವ್ಯವಹಾರಗಳು ಎಷ್ಟು ದಿನ ನಮಗೆ ಕಂಟಿನ್ಯೂ ಸಿಗುತ್ತೆ ನಿಮಗೆ, ಇದ್ರ ಬಗ್ಗೆ ಚಿಂತನೆಯನ್ನು ಮಾಡಿ ವ್ಯವಹಾರಗಳನ್ನು ಮಾಡಬೇಕಾಗ್ತದೆ. ಆವಾಗ ನಿಮಗೆ ದೀರ್ಘಕಾಲದ ವ್ಯವಹಾರಗಳು, ದೀರ್ಘಕಾಲದ ಬಿಸ್ನೆಸ್ಸು, ದೀರ್ಘಕಾಲದ ಎಲ್ಲವೂ ಕೈ ಹಿಡಿಯುವಂತಹ ವಾತಾವರಣಗಳು ಸಿಗುತ್ತೆ ಅಂತ ಹೇಳ್ಬೋದು. ಜೊತೆಯಲ್ಲಿ ನಿಮ್ಮ ಎಲ್ಲೆಲ್ಲಿ ಸಮಸ್ಯೆಗಳು, ಗೊಂದಲಗಳು, ಆರೋಗ್ಯದ ವ್ಯತ್ಯಾಸಗಳು, ಶತ್ರು ಬಾಧೆಗಳು ಇದೆಲ್ಲವೂ ಇರ್ತದಲ್ಲ, ಅದ್ರ ಬಗ್ಗೆ ಸ್ವಲ್ಪ ಚಿಂತನೆಯನ್ನು ಮಾಡಬೇಕಾಗ್ತದೆ. ಅದಕ್ಕೆ ನಾನು ಹೇಳುವಂಥದ್ದು ಸ್ವಲ್ಪ ಯಾವುದೂ ಸಹ ಆ ಸಾರ್ವಜನಿಕ ಕ್ಷೇತ್ರಗಳಲ್ಲಿ ಜಾಸ್ತಿ ತೋರಿಕೆಗಳನ್ನು ಮಾಡ್ಕೊಳ್ಳೋಕೆ ಹೋಗಬೇಡಿ. ಏನೇ ವ್ಯವಹಾರಗಳನ್ನು ಮಾಡಬೇಕಾದ್ರೂ ಗೌಪ್ಯತೆಯಿಂದ, ಸ್ವಲ್ಪ ಜಾಗರೂಕತೆಯಿಂದ ವ್ಯವಹಾರಗಳನ್ನು Vrushabha ರಾಶಿಯವರು ಮಾಡ್ಕೊಳ್ಬೇಕಾಗ್ತದೆ. ಶುಕ್ರದ ಈ ರಾಶಿ ಅಧಿಪತಿ ಬಂದು ಶುಕ್ರಗ್ರಹನೇ ಆಗಿರ್ತಾರೆ. ಶುಕ್ರನ ಯೋಗ ಫಲವು ನಿಮಗೆ ಅಂಥ ಸಮಸ್ಯೆಗಳನ್ನು ತರ ತಂದುಕೊಡೋದಿಲ್ಲ. ಆದರೆ ನೀವು ಮಾಡಬೇಕಾಗಿರುವಂಥದ್ದು ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಆರಾಧನೆಗಳನ್ನು ಮಾಡಬೇಕು. ನಿಮ್ಮ ರಾಶ್ಯಾಧಿಪತಿ ಬಂದು ಶುಕ್ರ ಆಗಿರೋದ್ರಿಂದ ನಿಮಗೆ ಅಧಿಪತಿಯಾದಂಥವನು ಮಹಾ ಪರಮೇಶ್ವರನ ದೇವಸ್ಥಾನ, ಶಿವನ ದೇವಸ್ಥಾನ, ಮಹಾಲಕ್ಷ್ಮಿ ಉಪಾಸನೆ ಪ್ರತಿ ಶುಕ್ರವಾರ ಶುಕ್ರವಾರ ಹೋಗಿ ಮಹಾಲಕ್ಷ್ಮಿ ಉಪಾಸನೆ ಮಾಡುವಂಥದ್ದು, ಇದೆಲ್ಲವೂ ಸಹ ನೀವು ಮಾಡುವಂಥದ್ದನ್ನು ಅಭ್ಯಾಸಗಳನ್ನು ಮಾಡಿಕೊಳ್ಬೇಕಾಗ್ತದೆ. ಇದರಿಂದ ನಿಮಗೆ ಒಂದು ರೀತಿಯಾದಂತಹ ವ್ಯವಹಾರದಲ್ಲಿ ಲಾಭವೂ ಸಿಗುತ್ತೆ, ನೀವು ಅಂದುಕೊಂಡ ವ್ಯವಹಾರಗಳನ್ನು ಮಾಡಲಿಕ್ಕೆ ನಿಮಗೆ ಬಲವಾದಂತಹ ಸುಲಭವಾಗಿರುವಂಥ ಮಾರ್ಗವೂ ಸಿಗುತ್ತೆ ಅಂತಹ ಈ ಸಂದರ್ಭದಲ್ಲಿ ಹೇಳ್ಬೋದು. ನಮಸ್ಕಾರ.